ಹಲೋ, ವಿಡಿಯೋ ನೋಡ್ತಿರೋ ಎಲ್ಲರಿಗೂ welcome. And ನನ್ನ ಲಾಸ್ಟ್ ವಿಡಿಯೋ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಜನ ಇಷ್ಟಪಟ್ಟು ನೋಡಿದ್ದಾರೆ. ಯಾಕಂದರೆ ಅದರಲ್ಲಿ ನಾನು ಹೇಳಿರೋದೆಲ್ಲ ಫ್ಯಾಕ್ಟಾಗಿ ಹೇಳಿದ್ದೀನಿ, ಒರ್ಜಿನಲ್ ಏನಿದೆ ಅದನ್ನೇ ಹೇಳಿದ್ದೀನಿ. ಆ್ಯಂಡ್ ಆ ಥರ ಒಂದು ಬ್ಯಾಲೆನ್ಸಾಗಿ ನಾವು ಒಂದು ಲೈಫ್ನ ಲೀಡ್ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಎಲ್ಲದರಲ್ಲೂ ನಾವು ಒಳ್ಳೆಯ ರಿಸಲ್ಟ್ನ ಕಾಣ್ಬೋದು ಅಂತ ಹೇಳ್ತಾ ಅದೇ ಒಂದು ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಕ್ವಶನ್ಸ್ ಕೇಳಿದರು, ನಿಮಗೆ ಗೊತ್ತಿರೋ ರೀತಿಯಲ್ಲಿ ಒಳ್ಳೆ ಆಯಿಲ್ ಇದ್ದರೆ ಹೇಳಿ ಸಿಸ್ಟರ್, ಆ್ಯಂಡ್ ಒಳ್ಳೆ ಏರ್ ಗ್ರೋತ್ ಸಿರಮ್ ಬಗ್ಗೆ ತಿಳಿಸ್ಕೊಡಿ ಪ್ಲೀಸ್, ಯಾವುದು ಗೊತ್ತಿತ್ತೋ ಅದನ್ನು ಹೇಳಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ಆ್ಯಂಡ್ ನಾನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿರೋ ಹಾಗೆ ಯಾವುದ್ಯಾವುದು ಒಳ್ಳೆ ಆಯಿಲ್ ಇದೆ ಆ್ಯಂಡ್ ಒಳ್ಳೆ ಸಿರಮ್ ಇದೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಟ್ ಎಲ್ರಿಗೂ ಒಂದೇ ಥರ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಕ್ಕಾಗಿಲ್ಲ, ಕೆಲವೊಬ್ಬರಿಗೆ ಚೆನ್ನಾಗಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನಾನಿಲ್ಲಿ ಫಸ್ಟು ಇಂದುಲೇಖನೇ ತಗೋತಾ ಇದ್ದೀನಿ. ಅಂದರೆ ಇಂದುಲೇಖ ಆಯಿಲು ಎಷ್ಟೋ ಜನ ರಿವ್ಯೂ ಕೊಟ್ಟಿರೋ ಹಾಗೆ ಹೊಸ ಕೂದಲು ಹುಟ್ಟುತ್ತೆ, ಜೊತೆಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಬರೆದ್ಬಿಟ್ಟಿದ್ದಾರೆ ಗ್ರೋಸ್ ನ್ಯೂ ಹೇರ್ ಅಂತ. ಹಾಗಾಗಿ ಇದು ಕೂಡ ಒಂದು ಒಳ್ಳೆ ಆಯಿಲ್ ಅಂತ ಹೇಳ್ಬೋದು. ಬಟ್ ಕಾಸ್ಟ್ಲಿ ಇದೆ ಪ್ರೈಸು, ಆದರೆ ಕೆಲವೊಂದಷ್ಟು ಜನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ. ಇನ್ನು ಕೆಲವೊಂದಷ್ಟು ಜನ ಯಾವುದೇ ರೀತಿ ರಿಸಲ್ಟ್ ಆಗಿ ಇನ್ನೊಂದಾಗಲಿ ಸಿಗಲ್ಲ. ಇದರಲ್ಲಿ ಭೃಂಗರಾಜ್ ಆಯಿಲ್ ಅಂತಲೇ ಇದೆ. ಸೊ ಹಾಗಾಗಿ ಈ ಒಂದು ಆಯಿಲು ಕೂಡ ಒಂದು ಏನಪ್ಪ ಅದು ರಿವ್ಯೂ ಲಿಸ್ಟಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಯೂಸ್ ಮಾಡಬೇಕು ಅಂತ ಇದ್ದೀರಾ ಒಂದು ಸಲ ಯೂಸ್ ಮಾಡಿ, ಒಂದು thirty days or forty five days sixty days ಆ ರೀತಿ ನೋಡಿ ನೋಡೋಣ, ಒಳ್ಳೆ ರಿಸಲ್ಟ್ ಸಿಕ್ಬೋದು. ಸಿಕ್ಕಿದ್ರೆ ಕಂಟಿನ್ಯೂ ಮಾಡಿ. ಇನ್ನು ನೆಕ್ಸ್ಟ್ ಬಂದು ಮಾಮಾ ಅರ್ತ್ ಕಂಪನಿ. ಈ ಕಂಪನಿ ಹೆಸರು ಕೇಳಿದ್ದೀರಾ ನೀವು, ರೀಸೆಂಟಾಗಿ ಆರ್ಗ್ಯಾನಿಕ್ ಆಗಿ ಇರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಸ್ಕಿನ್ ಕೇರ್ ಪ್ರಾಡಕ್ಟು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಆನಿಯನ್ ಹೇರ್ ಆಯಿಲ್, ನಿಮ್ಗೆ ಗೊತ್ತಿರೋ ಹಾಗೆ ಆನಿಯನಲ್ಲಿ ಎಷ್ಟು ರೀತಿಯಾಗಿ ಏನಪ್ಪ ಕೂದಲನ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ, ಥಿಕ್ನೆಸ್ ಮಾಡೋದಕ್ಕೆ ಆ್ಯಂಡ್ ಹೇರ್ ಫಾಲ್ ರೆಡ್ಯೂಸ್ ಮಾಡೋದಕ್ಕೆ ತುಂಬ ಒಳ್ಳೆ ಒಳ್ಳೆ ಅಂಶ ಇದೆ. ಈವೆನ್ ನಾವು ಮನೇಲೂ ಕೂಡ ಆನಿಯನ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿಯಾಗಿ ನಾವು ಏನು ಬ್ರ್ಯಾಂಡ್ ಕಂಪನಿ ಸಿಗುತ್ತೆ ಅದರಲ್ಲೂ ಕೂಡ ನಾವು ಯೂಸ್ ಮಾಡ್ಬೋದು. ಆನಿಯನಲ್ಲಿ ತುಂಬ ರೀತಿಯಾಗಿ ಹೇರ್ನ ಪ್ರೊಟೆಕ್ಟ್ ಮಾಡುವಂಥದ್ದಿರುತ್ತೆ, ಹಾಗಾಗಿ ಇದನ್ನು ಯೂಸ್ ಮಾಡೋಂಗಿದ್ರೆ ಮಾಡ್ಬೋದು. ಇನ್ನು ನೆಕ್ಸ್ಟ್ ಆಯಿಲ್ ಬಂದು ಕೇಶ್ ಕಿಂಗ್ ಆಯಿಲು. ಇದಂತೂ ನನಗೆ ಫೇವ್ರೆಟ್ ಆಯಿಲು ಆ್ಯಂಡ್ ನಾನು ಯೂಸ್ ಮಾಡೋ ಆಯಿಲ್ ಇದು. ಇದು ಏನಕ್ಕೆ ತುಂಬ ಒಳ್ಳೆಯದು ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ ಆ್ಯಂಡ್ ವೈಟ್ ಕೂದಲು ಆಗುತ್ತೆ. ಗ್ರೇ ಹೇರ್ಸ್ನ ಆಗೋದು ಅಂದರೆ ಏಜಿಗೆ ಮುಂಚೆನೇ ಆಗ್ತಾ ಇರುತ್ತಲ್ಲ, ಅದನ್ನು ಕೂಡ ತಪ್ಪಿಸುತ್ತೆ. ಜೊತೆಗೆ ಹೊಸ ಕೂದಲು ಹುಟ್ಟುತ್ತೆ, ಜೊತೆಗೆ ಕೂದಲು ಕೂಡ ಲೆಂತ್ ಮಾಡುತ್ತೆ. ಈವನ್ ಪರ್ಸ್ನಲಿ ನನಗೆ ಏನದು ಹೆಲ್ಪ್ ಮಾಡಿದೆ ಇದು, ಸ್ವಲ್ಪ ಹೇರ್ ಫಾಲ್ ಕಂಟ್ರೋಲ್ ಆಗಲಿಕ್ಕೆ ಆ್ಯಂಡ್ ಕೂದಲು ಲಾಂಗ್ ಬರೋದಕ್ಕೆ ನನಗೆ ಸ್ವಲ್ಪ ಆದರೂ ಇದು ಸಹಾಯ ಮಾಡಿದೆ. ಅದ್ರ ಜೊತೆಗೆ ನಾನು ಮಾಡುವಂಥ ಕೆಲವೊಂದಷ್ಟು ಹೇರ್ ಪ್ಯಾಕ್ಸ್ ಆ್ಯಂಡ್ ನನ್ನ ಫುಡ್ ರೋಟೀನ್ ಆ್ಯಂಡ್ ನನ್ನ ಲೈಫ್ ಸ್ಟೈಲ್ ಕಾರಣ ಆಗುತ್ತೆ. ಇನ್ನೊಂದು ಪ್ಯಾರಾಶೂಟ್, ಆ ಕಂಪನಿ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನೇ ಯೂಸ್ ಮಾಡ್ತಾರೆ. ಬಟ್ ಇದರಲ್ಲಿ ನ್ಯಾಚುರಲ್ ಬರುತ್ತಲ್ಲ, ಖಾಲಿ ಕೊಬ್ಬರಿ ಎಣ್ಣೆ, ಅದನ್ನು ಮಾತ್ರ ಯೂಸ್ ಮಾಡ್ತಿರ್ತಾರೆ. ಬಟ್ ಇದರಲ್ಲೂ ಕೂಡ ಆಲೋವೆರಾ ಫ್ಲೇವರ್ದು ಬಂದಿದೆ ಆ್ಯಂಡ್ ಆನಿಯನ್ ಆನಿಯನ್ದು ಬಂದಿದೆ. ಜೊತೆಗೆ ಇನ್ನೂ ತುಂಬ ತುಂಬ ರೀತಿಯಾಗಿ ಬಂದಿದೆ. ಏನದು ಆಯುರ್ವೇದಿಕ್ಕು, ದಾಸವಾಳ, ಹಾಗೆ ಹೀಗೆ ಮಾರ್ಕೆಟಲ್ಲಿ ತುಂಬ ಒಂದು ನಾಲ್ಕು ಟೈಪ್ಸಲ್ಲಿ ಆಯಿಲ್ ಸಿಗುತ್ತೆ. ಇದನ್ನು ಕೂಡ ಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟು ಡಾಬರ್ ಡಾಬರ್ ಕಂಪ್ನಿ ಗೊತ್ತೇ ಇದೆಯಲ್ಲ, ಅಂದರೆ ಡಾಬರ್ ಆಮ್ಲ ಬ್ಲೂ ಬ್ಲೂ ಕಲರ್ ಬರ್ತಾಯಿತ್ತು. ಜೊತೆಗೆ ಬಾದಾಮ್ ಆಯಿಲ್ ಸಿಗುತ್ತೆ ಆ್ಯಂಡ್ ಇದು ಆಮ್ಲ ಗೋಲ್ಡು. ಸೊ ಈ ಬೆಟ್ಟದ ನೆಲ್ಲಿಕಾಯಿ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಜೊತೆಗೆ ವೈಟ್ ಕೂದಲು ಇರೋರು ಈ ಆಯಿಲ್ನ, ಅಂದರೆ ಬೆಟ್ಟದ ನೆಲ್ಲಿಕಾಯಿ ಫ್ಲೇವರ್ ಇರುತ್ತಲ್ಲ, ಆ ಆಯಿಲ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಕೂದಲು ವೈಟ್ ಕೂದಲಾಗೋದು ಕಂಟ್ರೋಲ್ ಆಗುತ್ತೆ. ಜೊತೆಗೆ ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಬೆಸ್ಟ್ ಕಂಪನಿ ಅಂದರೆ ನ್ಯಾಚುರಲ್ ಕೆಮಿಕಲ್ ಫ್ರೀ ಇರೋದು ಈ ಬಯೋಟೆಕ್ ಕಂಪನಿ ಬರುತ್ತೆ. ಇದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ, ಈ ಕಂಪನಿ ಹೆಸರು ಕೇಳಿರಲ್ಲ. ಬಟ್ ಇದು ಕಂಪನಿ ಬ್ರ್ಯಾಂಡ್ ಇದೆ ಇದು. ಹಾಗಾಗಿ ಇದು ಕೂಡ ಕಾಸ್ಟ್ಲಿ ಏನಿಲ್ಲ, ಮಿಡಲ್ ರೇಂಜಲ್ಲಿ ಸಿಗುತ್ತೆ. ಇದರಲ್ಲಿ ಎಷ್ಟು ಥರ ಇದೆ, ಭೃಂಗರಾಜು ಮತ್ತು ಮೌಂಟೇನ್, ಇನ್ನು ಹೇರ್ ಫಾಲ್ ಕಂಟ್ರೋಲ್ದು ತುಂಬ ರೀತಿಯ ಆಯಿಲ್ ಇದೆ ಆ್ಯಂಡ್ ಶ್ಯಾಂಪೂ ಇದೆ, ಸ್ಕಿನ್ ಕೇರ್ ಪ್ರಾಡಕ್ಟ್ ಇದೆ, ಆಲ್ ಇನ್ ಒನ್ ಎಲ್ಲ ಪ್ರಾಡಕ್ಟು ಕೂಡ ಈ ಬಯೋಟೆಕ್ ಕಂಪನಿಯಲ್ಲಿ ಇದೆ. ಸೊ ಆರ್ಗ್ಯಾನ್ ಆಯಿಲು, ನಮ್ಮ ಒಂದು ಕೂದಲು ಯಾವ ರೀತಿ ಇದೆ ಅಂದರೆ ಫ್ರಿಜ್ ಇದೆಯಾ, ಕರ್ಲಿ ಇದೆಯಾ, ಸ್ಟ್ರೈಟ್ ಇದೆಯಾ, ಸ್ಮೂತ್ ಇದೆಯಾ, ಅದ್ರ ಮೇಲೆ ನೋಡಿಕೊಂಡು ನಾವು ಈ ಆಯಿಲ್ನ ಯೂಸ್ ಮಾಡ್ಬೋದು. ಇದರಲ್ಲಿ ಆನಿಯನ್ನು ಮತ್ತು ಈ ಒಂದು ಕಾಡಲ್ಲಿ ಸಿಗುವಂಥ ಒಂದು ಏನಪ್ಪ ಅದು ಆಯುರ್ವೇದಿಕ್ ಅಂಶಗಳಿಂದ ತಯಾರಿಸಿರೋ ಆಯಿಲು ಸಿಗುತ್ತೆ. ಹಾಗಾಗಿ ಬಯೋಟೆಕ್ ಯಾರಾದರೂ ಯೂಸ್ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಯೂಸ್ ಮಾಡಿ. ಇನ್ನು ನೆಕ್ಸ್ಟು ಹೇರ್ ಗ್ರೋತ್ ಸೆರಮ್ ಬಗ್ಗೆ ಹೇಳಿಬಿಡೋಣ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇರ್ ಸೆರಮ್ ಅಂದರೆ ನಾವು ಫ್ರಿಜ್ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಬ್ರೇಕೇಜ್ ಆಗೋದನ್ನು ತಪ್ಪಿಸೋದಕ್ಕೆ ಅದ್ರ ಬಗ್ಗೆ ಹೇಳಿದೆ. ಇದು ಹೇರ್ ಗ್ರೋತ್ ಸೆರಮ್ಮು. ಈ ಒಂದು ಕಂಪನಿದು ನೀವು ಟ್ರೈ ಮಾಡಿದ್ರೆ ಚೆನ್ನಾಗಿದೆ ಅನಿಸುತ್ತೆ. ಯಾವುದಂದರೆ ಪಿಲಿಗ್ರಿಮ್ ಕಂಪನಿದು ಹೊಸ ಕೂದಲು ಹುಟ್ಟೋದಕ್ಕೆ and increase hair growth, visible new ಹೇರ್ಗೆ ಇದು ಕೂಡ ಬೆಟರ್ ಇದೆ. ಅದ್ರ ಜೊತೆಗೆ ವಿಶ್ ಕೇರ್, ಇದು ಕೂಡ ಒಳ್ಳೆ ಒಂದು ಕಂಪನಿ ಆಯಿಲ್ ಆಗಿರುತ್ತೆ. ನಾವು ನೈಟ್ ಹೊತ್ತು ಅದನ್ನು ಏನು ಕೊಟ್ಟಿರ್ತಾರೆ, ಟೂ ಆರ್ ತ್ರೀ ಡ್ರಾಪ್ಸ್ ನಾವು ಸ್ಕ್ಯಾಲ್ಪಿಗೆ ಹಾಕ್ಕೊಂಡು ಮಸಾಜ್ ಕೊಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಹೇರ್ ವಾಶ್ ಮಾಡಬೇಕು. ಆ ರೀತಿಯಾಗಿ ನಾವು ಈ ಒಂದು ಹೇರ್ ಗ್ರೋತ್ ಸೆರಮ್ ಬಗ್ಗೆ ಯೂಸ್ ಯೂಸ್ ಮಾಡಬೇಕು. ಆ್ಯಂಡ್ ವಾಡಿ ಕಂಪನಿದು ಇದೆ, ಅದು ಕೂಡ ಒಳ್ಳೆ ಹೇರ್ ಗ್ರೋತ್ ಸೆರಮ್ ಅಂತ ಹೇಳ್ಬೋದು. ಬಟ್ ಯಾರು ಯೂಸ್ ಮಾಡಬೇಕು ಅಂದರೆ ಯಾರಿಗೆ ಹೊಸ ಕೂದಲು ಹುಟ್ಟುತ್ತಾ ಇಲ್ಲ, ಯಾರಿಗೆ ಕೂದಲು ಉದುರೋದು ಕಡಿಮೆ ಆಗ್ತಿ ಕಡಿಮೆ ಆಗ್ತಿಲ್ಲ ಆ್ಯಂಡ್ ಕೂದಲು ಬೆಳೀತಿಲ್ಲ ಅಂತ ಹೇರ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅವರು ಯೂಸ್ ಮಾಡಬೇಕು. ಆ್ಯಂಡ್ ಈ ಮಿನಿಮಲಿಸ್ಟ್ ಅದು ಕಂಪನಿದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಎಲ್ಲ ರೀತಿಯಾಗಿ ಸ್ಕಿನ್ ಕೇರ್ ಪ್ರಾಡಕ್ಟು ಇದೆ ಆ್ಯಂಡ್ ಹೇರ್ ಕೇರ್ ಪ್ರಾಡಕ್ಟು ಕೂಡ. ಈ ಒಂದು ಬ್ರ್ಯಾಂಡು ಕೂಡ ಚೆನ್ನಾಗಿದೆ. ನಾನು ಬ್ರ್ಯಾಂಡ್ ಫೋಟೋ ಹಾಕ್ತಾ ಇದ್ದೀನಿ, ನೋಡ್ಕೋಬಿಡಿ. ಇದನ್ನು ನೀವು ಆನ್ಲೈನಲ್ಲೂ ಸಿಗುತ್ತೆ ಆ್ಯಂಡ್ ಆಫ್ಲೈನಲ್ಲೂ ಸಿಗುತ್ತೆ. ಆ್ಯಂಡ್ ಬಯೋಟೆಕ್ ಕಂಪನಿಲೂ ಕೂಡ ಹೇರ್ ಹೇರ್ ಗ್ರೋತ್ ಸೆರಮ್ ಸಿಗುತ್ತೆ. ಸೊ ಯೂಸ್ ಮಾಡೋಂಗಿದ್ರೆ ಮಾಡ್ಬೋದು. ಆ್ಯಂಡ್ ಹೇರ್ ಸೆರಮ್ ಅಂದರೆ ಹೇರ್ ಗ್ರೋತ್ ಸೆರಮ್ನ ಕೆಲವೊಂದಷ್ಟು ಜನ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೋತಾರೆ, ಇನ್ನು ಕೆಲವೊಂದಷ್ಟು ಜನ ರ್ಯಾಂಡಮಾಗಿ ಟ್ರೈ ಮಾಡ್ತಾರೆ, ನೋಡೋಣ ನನಗೆ ರಿಸಲ್ಟ್ ಸಿಗ್ಬೋದೇನೋ ಅಂತ. ಹಾಗಾಗಿ ಪ್ಲೀಸ್ ನೋಡಿಕೊಂಡು ಟ್ರೈ ಮಾಡಿ. ಆ್ಯಂಡ್ ಇದೊಂದು Ordinary advanced hair growth serum ಅಂತ ಇದೆ. ಇದು ಕೂಡ ಸೂಪರ್ ಅಂದರೆ ಸೂಪರ್ ರಿಸಲ್ಟ್ ಕೊಡುತ್ತೆ. ಎಕ್ಸ್ಪರ್ಟ್ ನಿಮಗೆ ಗೊತ್ತು ಇದು ರಿಸಲ್ಟ್ ಕೊಡುತ್ತೆ ಇಲ್ವಾ ಅಂತ ಕೇಳೋದಾದರೆ, ನಾನು ನನ್ನ ಫ್ರೆಂಡ್ಸ್ ಯೂಸ್ ಮಾಡಿರೋದನ್ನು ಕೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಆ್ಯಂಡ್ ಆನ್ಲೈನು ಮತ್ತು ಗೂಗಲ್ ಮಾಡಿ ನೀಟಾಗಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಯೂಸ್ ಮಾಡೋರು ಒಂದು ಸಲ ಯೋಚನೆ ಮಾಡಿ ಕನ್ಸಲ್ಟ್ ಮಾಡಿಕೊಂಡು ತೊಗೊಳ್ಳಿ. ಬಟ್ ಒಂದು ಕಂಡೀಷನ್ ಏನು ಅಂದರೆ, ಹೇರ್ ಗ್ರೋತ್ ಸೆರಮ್ ಅವಶ್ಯಕತೆ ಇರೋರು ತೊಗೊಳ್ಳಿ, ಇಲ್ಲಾಂದರೆ ಹೇರ್ ಆಯಿಲು ಹೇರ್ ಪ್ಯಾಕ್ಸಿಂದನೇ ನಮ್ಮ ಒಂದು ಹೇರ್ ಪ್ರಾಬ್ಲಮ್ಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಹೇರ್ ಗ್ರೋತ್ ಆಯಿಲು ಮತ್ತು ಹೇರ್ ಸೆರಮ್ ಬಗ್ಗೆ ಡೀಟೇಲ್ಸ್ ಆಗಿತ್ತು. ಇಷ್ಟ ಇರೋರು ಒಮ್ಮೆ ಟ್ರೈ ಮಾಡಿ, ಇಲ್ಲಾಂದರೆ ಬೇಡ, ಹೇರ್ ಆಯಿಲು ಮತ್ತು ಹೇರ್ ಪ್ಯಾಕ್ಸ್ನೇ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟು ನಂದು ಬ್ರಾಸ್ಲೈಟ್ ಕಲೆಕ್ಷನ್ ಬಗ್ಗೆ ವಿಡಿಯೋ ಪ್ಲೇ ಆಗುತ್ತೆ ನೋಡಿ. ಏನಕ್ಕಪ್ಪ ಈ ವಿಡಿಯೋನ ಎರಡು ಸಲ ಪೋಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಸಾರಿ, ಈ ವಿಡಿಯೋ ಪೋಸ್ಟಿಂಗಲ್ಲಿ ಯೂಟ್ಯೂಬಲ್ಲಿ ತುಂಬ ಪ್ರಾಬ್ಲಮ್ ಬರ್ತಾಯಿದೆ, ಹಾಗಾಗಿ ಮತ್ತೆ ಎಡಿಟ್ ಮಾಡಿಕೊಂಡು ಪೋಸ್ಟ್ ಮಾಡಿದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಯಾರಾದರೂ ನೋಡಿಲ್ಲ ಅಂದಿರೋರು ಫುಲ್ ನೋಡಿ, ನೋಡಿರೋರು ಸ್ವಲ್ಪ ಸ್ವಲ್ಪ ನೋಡಿ ಸ್ಕಿಪ್ ಮಾಡಿ. ಬಟ್ ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ನಾವು ರಾಂಗ್ ರಾಂಗ್ ಅಥವಾ ಏನಾದರೂ ಫಾಲ್ಟ್ ಇರೋ ವಿಡಿಯೋ ಹಾಕೋಗಿಲ್ಲ. ಬಟ್ ಈ ವಿಡಿಯೋನ ಡಿಲೀಟ್ ಮಾಡೋಕ್ಕೂ ಕೂಡ ನಂಗೆ ಮನಸ್ಸಿಲ್ಲ, ಹಾಗಾಗಿ ಈ ವಿಡಿಯೋ ಜೊತೆ ಅಟ್ಯಾಚ್ ಮಾಡಿದ್ದೀನಿ. ಅಗೇನ್ ಮತ್ತೆ ಮತ್ತೆ ನಾನು ರೀಪೋಸ್ಟ್ ಮಾಡಲ್ಲ, ಲಾಸ್ಟ್ ಇದೇ ಸಲ ರೀಪೋಸ್ಟ್ ಮಾಡ್ತಾ ಇರೋದು. ಸಾರಿ ಕೇಳ್ತಾ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನನ್ನ ಬ್ರಾಸ್ಲೈಟ್ ಕಲೆಕ್ಷನ್ ಬಗ್ಗೆ ಆ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ಸೊ ವಿಡಿಯೋ ಈಗ ಸ್ಟಾರ್ಟ್ ಆಗುತ್ತೆ ನೋಡಿ.
ಈ ಬ್ರಾಸ್ಲೆಟ್ ಬಗ್ಗೆನೇ ತುಂಬ ಜನ ಕೇಳಿದರು. ಗ್ರಾಮೆಲ್ಲ ಗೊತ್ತಿಲ್ಲ, ಬಟ್ ಪ್ರೈಸ್ ಬಂದು ನೀವು ನಂಬೋದಿಲ್ಲ, ಇದ್ರದ್ದು ಪ್ರೈಸ್ ಎಷ್ಟು ಕಡಿಮೆಗೆ ಅಂದರೆ ಪ್ಯೂರ್ ಬೆಳ್ಳಿ ಹೇಳಿದ್ರು. ಬಟ್ ನಾನು ಇದಕ್ಕೆ ಕೊಟ್ಟಿದ್ದು ಎಂಟುನೂರು ರೂಪಾಯಿ. ಆ್ಯಂಡ್ ನೆಕ್ಸ್ಟ್ ಒನ್ ಕಲರ್ ಹೇಗಿದೆ ಅಂದರೆ ಒಂದು ಸ್ವಲ್ಪ ಕೂಡ ಕಲರ್ ಡಿಮ್. ಆ ಬ್ರಾಸ್ಲೈಟ್ ಕಲೆಕ್ಷನ್ ನನಗೆ ನನ್ನ ಒಂದು ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ತುಂಬ ಜನ ನನ್ನ ಬ್ರಾಸ್ಲೆಟ್ ನೋಡಿಬಿಟ್ಟು, ಸಿಸ್ಟರ್ ನಿಮ್ಮ ಬ್ರಾಸ್ಲೆಟ್ ನೀವು ಎಲ್ಲಿ ತೊಗೊಂಡಿದ್ದು, ಪ್ಲೀಸ್ ಬ್ರಾಸ್ಲೆಟ್ ಕಲೆಕ್ಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ, ನಿಮ್ಮ ಹತ್ರ ಯಾವುದಿದೆ, ಪ್ರೈಸ್ ಎಷ್ಟು ಮತ್ತು ಅದು ಯಾವ ಥರ ಇದೆ, ಪ್ಲೀಸ್ ತೋರಿಸಿ ಒಂದು ಸಲ ಅಂತ ಕೇಳಿದರು. ಸೊ ನಾನು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೆ ಇದಕ್ಕಿಂತ ಮುಂಚೆ, ಬಟ್ ಒಂದು ಲಾಂಗ್ ವಿಡಿಯೋ ಇರಲಿ. ಸೊ ನನ್ನ ಹತ್ರ ಒಂದು ಎರಡು ಮೂರು ಬ್ರಾಸ್ಲೆಟ್ ಇದೆಯಲ್ಲ, ಅದನ್ನು ತೋರಿಸ್ದಂಗೆ ಆಗುತ್ತೆ, ಜೊತೆಗೆ ಲಾಂಗ್ ವಿಡಿಯೋನೂ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗಂತೂ ಕಾಲೇಜ್ ಡೇಸಿಂದನೂ ಕೂಡ ಬ್ರಾಸ್ಲೈಟ್ ಅಂದರೆ ತುಂಬ ಇಷ್ಟ ನನಗೆ. ಏನೋ ಒಂಥರ ಆವಾಗೆಲ್ಲ ಆರ್ಟಿಫಿಷಿಯಲ್ ಬರ್ತಾ ಇತ್ತಲ್ಲ, ಸೊ ಅದನ್ನು ಈ ಥರ ಸ್ಟಾರು ಅದು ಇದು ಇನ್ನೂ ತುಂಬ ಥರ ಡಿಸೈನ್ ಬರ್ತಿತ್ತು, ಅದನ್ನೆಲ್ಲ ತೊಗೊಂಡು ಹಾಕೋತಾ ಇದ್ದೆ. ಬಟ್ ಹೋಗ್ತಾ ಹೋಗ್ತಾ ಬೆಳ್ಳಿದು ಇರಲಿ ಅಂತ ಒಂದು ಒಂದೆರಡು ಮೂರು ಬೆಳ್ಳಿದು ಕೂಡ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಸ್ಟಾರ್ಟಿಂಗ್ ನಂದು ಯಾವ ಬ್ರಾಸ್ಲೆಟ್ ನೋಡಿ ನೀವೆಲ್ಲ ಕಮೆಂಟ್ ಮಾಡ್ತಾಯಿದ್ರೆ ಅದನ್ನೇ ನಾನು ಫಸ್ಟ್ ತೋರಿಸ್ಬಿಡ್ತೀನಿ. ನೋಡಿ ಇದೆ. ಈ ಬ್ರಾಸ್ಲೆಟ್ ಬಗ್ಗೆನೇ ತುಂಬ ಜನ ಕೇಳಿದರು. ಈ ಈ ಬ್ರಾಸ್ಲೆಟ್ ಡಿಸೈನ್ ತೋರಿಸಿ ಹೇಗಿದೆ, ಯಾವ ಥರ ಇದೆ, ಮತ್ತು ಎಷ್ಟು ಗ್ರಾಮ್ ಆಯಿತು, ಎಷ್ಟು ವೇಟ್ ಇದೆ, ಎಷ್ಟು ದುಡ್ಡು ಕೊಟ್ರಾ ಅಂತ. ಸೊ ಇದು ನನಗಂತೂ ನನ್ನ ಫೇವ್ರೆಟ್, ಇದು ನನ್ನ ಅಮ್ಮ ಗಿಫ್ಟ್ ಮಾಡಿದ್ದಿದ್ದು. ಮಿನಿ ಬ್ರಾಸ್ಲೆಟ್ ಒಂಥರ ಕ್ಯೂಟ್ ಆ್ಯಂಡ್ ಆಸಮ್ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ್ಯಂಡ್ ಇದು ಗ್ರಾಮ್ ಬಂದು ನನಗೆ ಗ್ರಾಮ್ ಎಲ್ಲ ಗೊತ್ತಿಲ್ಲ, ಬಟ್ ಪ್ರೈಸ್ ಬಂದು ನೀವು ನಂಬೋದಿಲ್ಲ ಇದ್ರದ್ದು ಪ್ರೈಸ್ ಎಷ್ಟು ಕಡಿಮೆಗೆ ಕೊಟ್ಟಿದ್ದಾರೆ ಅಂದರೆ, ಅಂದರೆ ಪ್ಯೂರ್ ಬೆಳ್ಳಿ, ಯಾವುದೇ ರೀತಿ ಕಲರ್ ಆಗಲಿ ಇನ್ನೊಂದಾಗಲಿ ಡಿಮ್ ಆಗಿಲ್ಲ, ಪ್ಯೂರು. ಇದನ್ನು ತೊಗೊಂಡು ನಾನು ಎರಡು ವರ್ಷ ಆಯಿತು. ಸೊ ಇದು ಪ್ರೈಸ್ ಬಂದು ಅವರು ಸಮಥಿಂಗ್ ಸಾವಿರನೋ ನೈನ್ ಹಂಡ್ರೆಡು ಸಾವಿರದ ಐನೂರು ಎಷ್ಟೋ ಹೇಳಿದ್ರು. ಬಟ್ ನಾನು ಇದಕ್ಕೆ ಕೊಟ್ಟಿದ್ದು ಎಂಟುನೂರು ರೂಪಾಯಿ ಅಷ್ಟೇ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಬರೀ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ನಾನು ಈ ಬ್ರಾಸ್ಲೆಟ್ನ ತೊಗೊಂಡಿದ್ದು, ಬೆಳ್ಳಿದೆ. ಸೊ ಅವರು ಏನಕ್ಕೆ ಕಡಿಮೆ ಕೊಟ್ಟರು ಅಂದರೆ, ನಾವು ತುಂಬ ಬೆಳ್ಳಿ ತೊಗೊಂಡು, ಅಂದರೆ ಕಾಲ್ಗೆಜ್ಜೆ, ಕಾಲುಂಗುರ ಮತ್ತು ಇನ್ನೂ ಬೆಳ್ಳಿ ಐಟಮ್ಸ್ ಏನೇನೋ ತೊಗೊಂಡು ಆಗ ನಾನು ಇದನ್ನು ತೊಗೊಂಡಿದ್ದು. ಸೊ ಅದು ಇದು ಎಂಟುನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡಿರೋದು. ಇವತ್ತಿಗೂ ಕೂಡ ಡೈಲಿ ಯೂಸ್ ಮಾಡ್ತೀನಿ, ಎವ್ರಿ ಡೇ ಹಾಕ್ಕೊಂಡೇ ಇರ್ತೀನಿ ನಾನು. ಆ್ಯಂಡ್ ಯಾ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ ಆ್ಯಂಡ್ ಕಲರ್ ಹೋಗಿಲ್ಲ, ಅದೇ ರೀತಿ ಇದೆ ಆ್ಯಂಡ್ ಕ್ಯೂಟ್ ಇದೆ. ಸೊ ಇದು ಗ್ರಾಮ್ ಗೊತ್ತಿಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇದು ತೊಗೊಂಡೆ. ಇದು ನಂದು ಫಸ್ಟು. ನಾನಿಲ್ಲಿ ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಒನ್, ಇದು ಇದಕ್ಕಿಂತ ಮುಂಚೆ ತೊಗೊಂಡಿದ್ದು, ಅಂದರೆ ಇದು ತೊಗೊಂಡು ಒಂದು ಐದು ವರ್ಷ ಹತ್ತತ್ರ ಆಯಿತು. ಸೊ ಇದು ಹೇಗಿದೆ ಅಂದರೆ ಅದಕ್ಕಿಂತ ತುಂಬ ಚೆನ್ನಾಗಿದೆ. ಕಲರ್ ಹೇಗಿದೆ ಅಂದರೆ ಒಂದು ಸ್ವಲ್ಪ ಕೂಡ ಕಲರ್ ಡಿಮ್ ಆಗಿಲ್ಲ. ಆ್ಯಂಡ್ ತುಂಬ ಜನ ಬೆಳ್ಳಿನ ಅದರಲ್ಲಿ ಇದರಲ್ಲಿ ಅಂದರೆ ಉಪ್ಪು ಏನೋ ಪೇಸ್ಟ್ ಹಾಕಿ ಮತ್ತು ಹುಣಸೆಹಣ್ಣು ಸಮಥಿಂಗ್ ಏನೇನೋ ಹಾಕ್ಬಿಟ್ಟು ನೆನೆ ಹಾಕಿ ತೊಳಿತಾರೆ. ಬಟ್ ನಾನು ಇದುವರೆಗೂ ಆ ರೀತಿ ಏನೂ ಮಾಡಿಲ್ಲ. ಆದರೂ ಕೂಡ ನಂದು ಬೆಳ್ಳಿ ಯಾವುದೇ ರೀತಿ ಕಲರ್ ಹೋಗಿಲ್ಲ ಆ್ಯಂಡ್ ಡೈಲಿ ಯೂಸ್ ಮಾಡ್ತೀನಿ. ಇದನ್ನು ಮೊದಲೆಲ್ಲ ಇದನ್ನೇ ಹಾಕ್ತಾಯಿದ್ದೆ, ಅದಕ್ಕಿಂತ ತೊಗೊಂಡು ಮುಂಚೆ, ಅಂದರೆ ಅದು ತೊಗೊಂಡೋಕ್ಕಿಂತ ಮುಂಚೆ ಇದನ್ನು ಯೂಸ್ ಮಾಡ್ತಾಯಿದ್ದೆ. ಅದನ್ನು ತೊಗೊಂಡಾದ್ಮೇಲೆ ಅದನ್ನು ಹಾಕೋತಾ ಇದ್ದೀನಿ, ಇದನ್ನು ಎತ್ತಿಟ್ಟಿದ್ದೀನಿ. ಸೊ ಇದು ಕೂಡ ಕಲರ್ ಹೋಗಿಲ್ಲ. ಇದು ತೂಕ ಇದೆ, ಅಂದರೆ ಇದು ಸ್ಟೋನ್ ಬರುತ್ತಲ್ಲ, ಸೊ ಇದು ವೆಯ್ಟ್ ಇದೆ. ಇದ್ರದ್ದು ಪ್ರೈಸ್ ಬಂದು ಎರಡು ಸಾವಿರ ಏನೋ ಹೇಳಿದ್ರು, ಎರಡು ಸಾವಿರನೂ ಸಾವಿರದ ಎಂಟುನೂರು ರೂಪಾಯೋ ಕೊಟ್ಟಿದ್ದೀವಿ. ಒಟ್ ಒಟ್ಟಿನಲ್ಲಿ ಎರಡು ಸಾವಿರ ರೂಪಾಯಿ ಇದು. ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ, ಬ್ರೇಕ್ ಅಂತೂ ಆಗೋದಿಲ್ಲ. ಇದು ಕೂಡ ನನ್ನ ಫೇವ್ರೆಟ್. ಹಾರ್ಟ್ ಶೇಪ್ ಬ್ರಾಸ್ಲೈಟ್, ಇದು ಕೂಡ ನನ್ನ ಫೇವ್ರೆಟ್ ಬ್ರಾಸ್ಲೈಟ್. ನನಗೆ ಬ್ರಾಸ್ಲೈಟ್ ಕಲೆಕ್ಷನ್ ಅಂದರೆ ತುಂಬ ಇಷ್ಟ, ತುಂಬ ತೊಗೊಂಡು ಇಡ್ತಾ ಇರ್ತೀನಿ. ಸೊ ಇದೊಂದು, ಇದು ಕೂಡ ಎಷ್ಟು ಕೊಟ್ಟೆ, ಇದಕ್ಕೂ ಕೂಡ ಸಾವಿರದ ಇನ್ನೂರು ಸಾವಿರದ ಮುನ್ನೂರ ಸಮಥಿಂಗ್ ಕೊಟ್ಟೆ. ನನಗೆ ಗ್ರಾಮ್ ಅಂತೂ ನಿಜವಾಗ್ಲೂ ನೆನಪಿಲ್ಲ. ಚಿನ್ನ ಆದರೆ ನಾವು ಗ್ರಾಮ್ನ ನೆನಪಿಟ್ಕೋಬೋದು, ಬೆಳ್ಳಿ ಎಲ್ಲ ಗ್ರಾಮ್ನ ನೆನಪಿಟ್ಕೊಳೋದಕ್ಕಾಗಲ್ಲ. ಸೊ ಇದಕ್ಕೂ ಕೂಡ ಸಾವಿರದ ಇನ್ನೂರು ಸಾವಿರದ ಐನೂರು ಆ ಥರ ಸಮಥಿಂಗ್ ಕೊಟ್ಟೆ. ಇದು ಕೂಡ ಕ್ಯೂಟ್ ಆ್ಯಂಡ್ ಸೂಪರಾಗಿದೆ. ಎಲ್ಲ ಎಲ್ಲಿ ತೊಗೊಂಡಿತ್ತಂದರೆ, ನಾನು ಗೋಲ್ಡ್ ತೊಗೊಂಡಲ್ಲ, ಅದೇ ಜ್ಯುವೆಲರಿ ಶಾಪಲ್ಲಿ, ಆನಂದ್ ಜ್ಯುವೆಲರಿ ದಾಸರಳ್ಳಿಯಲ್ಲಿ ಬರುತ್ತೆ. ಸೊ ಅಲ್ಲಿ ಗೋಲ್ಡು ಸಿಲ್ವರ್ ಎರಡೂ ಸಿಗುತ್ತೆ. ನಾವು ಆಲ್ಮೋಸ್ಟ್ ಗೋಲ್ಡ್ ಎಲ್ಲೇ ತೊಗೊಂಡ್ರು, ಗೋಲ್ಡ್ ಏನೇ ತೊಗೋಬೇಕಿದ್ರು ಆನಂದ್ ಜ್ಯುವೆಲರಿಲಿ ತೊಗೋತೀವಿ. ಇನ್ನೂ ಬೇರೆ ಕಡೆ ಶಾಪ್ಸಲ್ಲಿ ತೊಗೋತೀವಿ. ಆ್ಯಂಡ್ ನೆಕ್ಸ್ಟು ಇದು ಬೆಳ್ಳಿ ಅಲ್ಲ, ಅಂದರೆ ನಾರ್ಮಲ್ ಈ ಒಂದು ಬ್ರಾಸ್ಲೈಟ್ ಫಿಶ್ ಟೈಪಲ್ಲಿ ಇದೆ. ಇಲ್ಲಿ ಫಿಶ್ಶು ಮತ್ತು ಸ್ಟೋನು, ಫಿಶ್ಶು ಸ್ಟೋನು ಆ ರೀತಿ ಇದೆ. ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಮೇ ಬಿ ನಾನು ಕಾಲೇಜ್ ಡೇಸಲ್ಲಿ ಹೋಗ್ಬೇಕಾದ್ರೆ ಶಾಪ್ಸಲ್ಲಿ ಸಿಗುತ್ತಲ್ಲ, ಅಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದೊಂದು ಬ್ರಾಸ್ಲೈಟ್, ಇದು ಕೂಡ ಕ್ಯೂಟ್ ಲುಕ್ ಕೊಡುತ್ತೆ. ನೆಕ್ಸ್ಟು ಈ ಸ್ಟಾರ್ ಬ್ರ ಬ್ರಾಸ್ಲೈಟ್, ಇದು ಆಲ್ಮೋಸ್ಟ್ ಎಲ್ಲರ ಕೈಲೂ ನೋಡಿರ್ತೀನಿ ನಾನು. ನಾನು ಕೂಡ ಒಂದಿರಲಿ ಅಂತ ತೊಗೊಂಡು ಇಟ್ಕೊಂಡಿದ್ದೀನಿ. ಯಾ ನಾನು ಆಲ್ಮೋಸ್ಟ್ ನಾನೀಗ ಬೆಳ್ಳಿನೇ ವಿಯರ್ ಮಾಡೋದು, ಸಮ್ಟೈಮ್ಸ್ ಯಾವಾಗಾದರೂ ಈ ಥರ ಯೂಸ್ ಮಾಡ್ತೀನಿ. ಸೊ ಈ ರೀತಿ ಸ್ಟಾರ್ ಬ್ರಾಸ್ಲೈಟ್, ಇದೆಲ್ಲ ಪ್ರೈಸು ಅಷ್ಟೊಂದೇನಿಲ್ಲ, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಅದರೊಳಗೆ ಸಿಗುತ್ತೆ. ಇನ್ನೂ ಬೇಕು ಅಂದರೆ ಇದಕ್ಕಿಂತ ಡಿಫ್ರೆಂಟ್ ಡಿಸೈನು ಈಗ ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಇದೆ. ಬಟ್ ಬೆಳ್ಳಿ ಬೇಕು ಅಂದರೆ ನೀವು ಶಾಪ್ನ ವಿಸಿಟ್ ಮಾಡಿ ಬಾರ್ಗಿಂಗ್ ಮಾಡಿದ್ರೆ ಸಿಗುತ್ತೆ. ಸೊ ಟೋಟಲಾಗಿ ನಾಲ್ಕು, one two three four five bracelet ಇವೆ. ಇದೊಂದು, ಇದೊಂದು ಆ್ಯಂಡ್ ಇದೊಂದು, ಇದೊಂದು ಇದೊಂದು, ಇದಂತೂ ಕ್ಯೂಟಾಗಿದೆ, ಇದು ಕ್ಯೂಟಾಗಿದೆ. ಇದು ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿದ್ದು, ಇದು ಕ್ಯೂಟಾಗಿದೆ. ಸೊ ಇಷ್ಟು ಬ್ರಾಸ್ಲೈಟ್ ನನ್ನ ಹತ್ರ ಸದ್ಯಕ್ಕಿದೆ. ನಾನು ಇದ್ರದ್ದು ಪ್ರೈಸೆಲ್ಲ ಹೇಳಿದ್ದೀನಿ ನಿಮಗೆ. ಆ್ಯಂಡ್ ಕ್ಯೂಟಾಗಿದೆ. ನಿಮಗೆ ಶಾಪಲ್ಲಿ ಹೋದರೆ ಆರಾಮಾಗಿ ಡಿಸೈನ್ ಸಿಗುತ್ತೆ. ಬಟ್ ಡಿಸೈನ್ ತೋರಿಸಿ ಅಂತ ಹೇಳಿದ್ರಲ್ಲ, ಹಾಗಾಗಿ ವಿಡಿಯೋ ಮಾಡಿದ್ದು ನಾನು. ನಾನು ಆಲ್ಮೋಸ್ಟ್ ಏನೇ ತೊಗೊಂಡ್ರು, I means chain ಆಗಲಿ ಅಥವಾ ಬ್ರಾಸ್ಲೈಟ್ ಆಗಲಿ, ಓಲೆ ಆಗಲಿ, ನನ್ನ ಹತ್ರ ಜಾಸ್ತಿ ಇಟ್ಕೊಂಡಿಲ್ಲ. ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟೇ. ಆ್ಯಂಡ್ ಏನೇ ತೊಗೊಂಡು ಬೀರುವಲ್ಲಿ ಎತ್ತಿಡೋವಷ್ಟು ನಮ್ಮ ಹತ್ರ ದುಡ್ಡಿಲ್ಲ. ಅಂದರೆ ನಾನಿವಾಗ ಒಂದು ಇಯರಿಂಗ್ ತೊಗೋತೀನಿ ಅಂದರೆ ಅದು ಇಯರಿಂಗ್ ಡೈಲಿ ಯೂಸ್ ಮಾಡ್ತೀನಿ. ನನ್ನ ಹತ್ರ ಇರೋದು ಇದೊಂದೇ ಇಯರಿಂಗ್ಸು ಚಿನ್ನದ್ದು. ಸೊ ಡೈಲಿ ವಿಯರ್ ಮಾಡ್ತೀನಿ. ಆ್ಯಂಡ್ ಫಂಕ್ಷನ್ಸ್ ಏನಾದರೂ ಬಂದರೆ, ಈಗ ಜುಮ್ಕಾ ತೊಗೊಂಡಿದ್ದೀನಲ್ಲ, ಅದು ಫಂಕ್ಷನ್ಸ್ಗೆ. ಆ್ಯಂಡ್ ಬ್ರಾಸ್ಲೆಟ್ ತೊಗೊಂಡ್ರೆ ಇದನ್ನು ಕೆಲವೊಬ್ಬರು ಇಲ್ಲ ಫಂಕ್ಷನ್ಗೆ ವಿಯರ್ ಮಾಡೋಣ, ಅದಕ್ಕೆ ವಿಯರ್ ಮಾಡೋಣ ಅಂತ ಎತ್ತಿಟ್ಬಿಟ್ಟಿರ್ತಾರೆ. ಬಟ್ ನಾನು ಡೈಲಿ ಯೂಸ್ ಮಾಡ್ತೀನಿ. ಸುಮ್ಮನೆ ದುಡಿಯೋದೇನಕ್ಕೆ ಎತ್ತಿಡೋದಕ್ಕೋಸ್ಕರನ? ಸಿಂಪಲಾಗಿ ತೊಗೊಂಡು ಡೈಲಿ ಯೂಸ್ ಮಾಡೋದು, ಆಗೊಂಥರ ಲುಕ್ ಕಾಣಿಸುತ್ತೆ. ಆ್ಯಂಡ್ ನಾನು ಆಲ್ಮೋಸ್ಟ್ ಯಾವಾಗಲೂ ಕೊಳ್ಚೈನು ಸಹ ಒಂದಿದೆ ನನ್ನ ಹತ್ರ, ಅದನ್ನು ಕೂಡ ಡೈಲಿ ಯೂಸ್ ಮಾಡ್ತಾ ಇರ್ತೀನಿ, ಅಂದರೆ ಚಿನ್ನದ ಕೊಳ್ಚೈನು. ಸೊ ಇದಿಷ್ಟು ನನ್ನ ಬ್ರಾಸ್ಲೆಟ್ ಕಲೆಕ್ಷನ್ಸ್ ವಿಡಿಯೋ ಆಗಿತ್ತು. ಆ್ಯಂಡ್ ಇನ್ನೊಂದು ತುಂಬ ಆಸೆ ಇದೆ, ಚಿನ್ನದ್ದು ಬ್ರಾಸ್ಲೆಟ್ ತೊಗೋಬೇಕಂತ. ನನ್ನ ಹತ್ರ ಇರೋದೆಲ್ಲ ಬೆಳ್ಳಿ ಬ್ರಾಸ್ಲೆಟೇ, ಬಟ್ ಗೋಲ್ಡ್ ಒಂದು ತೊಗೋಬೇಕು ಡೈಲಿ ಯೂಸಿಗೆ. ಈ ಅಂದರೆ ದಪ್ಪದೇನಲ್ಲ, ನಾನು ಹೇಳಿದ್ನಲ್ಲ ನೋಡಿ, ಈ ಥರ ಡಿಸೈನು ಲೈಟ್ ವೇಟಲ್ಲಿ ಇರೋದೊಂದು ಗೋಲ್ಡು ಬ್ರಾಸ್ಲೆಟ್ ತೊಗೊಂಡು ಡೈಲಿ ವಿಯರ್ ಮಾಡೋದಕ್ಕೊಂದು ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸದ್ಯಕ್ಕೊಂದು ದುಡ್ಡಿಲ್ಲ, ದುಡ್ಡಾದಾಗ ತೊಗೊಳ್ಳೋದು. ನಾನು ಅದನ್ನು ತೊಗೊಂಡ್ರೂ ಕೂಡ ಅಷ್ಟೇ, ಏನು ಎತ್ತಿಡೋದಿಲ್ಲ. ಜಸ್ಟ್ ನಾನು ಡೈಲಿ ಯೂಸ್ ಮಾಡೋಕ್ಕಂತ ತೊಗೊಂಡಿರ್ತೀನಲ್ಲ, ಸೊ ಡೈಲಿ ಯೂಸ್ ಮಾಡ್ತೀನಿ. ಸೊ ಇದಿಷ್ಟು ನನ್ನ ಬ್ರಾಸ್ಲೆಟ್ ವಿಡಿಯೋ ಕಲೆಕ್ಷನ್ ಬಗ್ಗೆ ಒಂದು ಸಣ್ಣದಾಗಿ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ತುಂಬ ಜನ ಕೇಳಿದರು, ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದು. ಆ್ಯಂಡ್ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯೂಸ್ ಆಗುವಂಥದ್ದು ಅಂದರೆ ಹೇರ್ ಕೇರ್ ಆಗಲಿ, ಸ್ಕಿನ್ ಕೇರ್ ಆಗಲಿ, ಅಥವಾ ಶಾಪಿಂಗ್ ಆಗಲಿ, ಅಥವಾ ಒಂದೊಂದು ಸಲ ಫ್ಯಾಮಿಲಿ ವ್ಲಾಗ್ ಅಥವಾ ಡೈಲಿ ರೋಟೀನ್ಸ್ ವ್ಲಾಗ್ ಆ ರೀತಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಯೂಸ್ ಆಗೋ ಇನ್ಫಾರ್ಮೇಷನ್ನೇ ಆದಷ್ಟು ಕೊಡ್ತಾ ಇರ್ತೀನಿ. ಸೊ ಸದಾ ಇದೇ ನಮ್ಮ ಜೊತೆ ಹೀಗೆ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೀತಿ ವಿಶ್ವಾಸನ ತೋರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.